ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಹೆಸರುಬೇಳೆ ರೈಸ್ನ ಮಾಡ್ಕೊಳ್ತಾ ಇದ್ದೆ. ಹೆಸರುಬೇಳೆ ರೈಸ್ಗೆ ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಒಂದೂವರೆ ಲೋಟ ಅಕ್ಕಿ, ಬೀನ್ಸು ಒಂದು ಸ್ವಲ್ಪ, ಒಂದೇ ಒಂದು ಕ್ಯಾರೆಟು ಮತ್ತು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ ಚಿಕ್ಕದು, ಒಂದು ಟೊಮೊಟೊ, ಒಂದೆರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಕರಿಬೇವು, ಸಾಸಿವೆ ಮತ್ತು ಜೀರಿಗೆ, ಜಜ್ಜಿಟ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಹೆಸರುಬೇಳೆ ಇರುತ್ತಲ್ವ, ಅದನ್ನು ಹುರ್ಕೊಳ್ತೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹೆಸರುಬೇಳೆನ ಹುರಿದು ಎತ್ತಿಟ್ಕೊಳ್ತೀನಿ. ಹೆಸರುಬೇಳೆ ರೈಸ್ಗೆ ಹೆಸರುಬೇಳೆನೇ ಅಲ್ವಾ, ಸ್ವಲ್ಪ ಹುರಿದ್ರೆ ಕಮ್ಮಗೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಕಡೆ ಅಕ್ಕಿ ಹೆಸರುಬೇಳೆನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ತರಕಾರಿನೂ ಸಹ ತೊಳೆದು ಇಟ್ಕೊಂಡಿದ್ದೀನಿ. ಈ ಕಡೆ ಸ್ಟವ್ ಮೇಲೆ ಆ ಕಡೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಈ ಕಡೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಬಿಟ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಎರಡು ಫ್ರೈ ಆಗಿದ್ದಾದಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವು ಎಲ್ಲ ಹಸಿ ಹಸಿಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಟೊಮೊಟೊನೂ ಸಹ ಹಾಕ್ಕೊಳ್ತೀನಿ. ಈ ರೈಸ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ಹೆಸ್ರುಬೇಳೆ ಎಲ್ಲ ಅಕ್ಕಿ ಎಲ್ಲ ಇರುತ್ತಲ್ವ, ಹಾಗಾಗಿ ಹೆಸ್ರುಬೇಳೆಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬಿಟ್ಕೊಂಡಿದ್ದೀನಿ. ಜಜ್ಜಿಟ್ಕೊಂಡಿರೋಂತಹ ಶುಂಠಿ ಬೆಳ್ಳುಳ್ಳಿ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹಸಿ ವಾಸನೆ ಹೋಗೋವರೆಗೂ ಒಂದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಅದೆಲ್ಲ ಫ್ರೈ ಆಗಿದ್ದಾದಮೇಲೆ ಟೊಮೊಟೊ ಹಾಕೊಂಡು ಫ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಫ್ರೈ ಆಗಿದ್ದಾದಮೇಲೆ ತರಕಾರಿ ತಗೊಂಡಿರ್ತೀನಲ್ವ, ಅದನ್ನು ಸಹ ತೊಳೆದು ಹಾಕ್ಕೊಂಡಿದ್ದೀನಿ ಈ ಕಡೆ. ಅದು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ ಒಗ್ಗರಣೆ ಒಳಗೆ. ಕುಕ್ಕರಿಗೆ ಇಕ್ಕಿರ್ತಿ ಕುಕ್ಕರಾಗೆ ಕೂಗಿಸ್ತೀವಲ್ವ, ಬೇಯುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು, ಖಾರ, ಹುಳಿ ಎಲ್ಲ ಹದವಾಗಿದ್ದರೆ ಚೆಂದ ಅಲ್ವಾ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆ ಕಡೆ ಬಿಸಿನೀರು ಇಟ್ಟಿದ್ನಲ್ವ, ಹಾಗಾಗಿ ಬಿಸಿನೀರನ್ನೇ ಹಾಕ್ಕೊಳ್ತೀನಿ ನಾನು. ಅದು ಹೆಸ್ರುಬೇಳೆ ಒಂದು ಲೋಟ, ಅಕ್ಕಿ ಒಂದೂವರೆ ಗ್ಲಾಸ್ ತಗೊಂಡಿದ್ದೆ, ಅದಕ್ಕೆ ಡಬ್ಬಲ್ ಐದು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿನೀರೇ ಹಾಕ್ಕೊಳ್ತೀನಲ್ವ, ನಮ್ಮ ಪಲಾವ್ಗೆ ಆಗಲಿ ಮತ್ತು ಟೊಮೊಟೊ ಬಾತ್ಗೆ ಆಗಲಿ ಏನು ಖಾರ ಆಗಲಿ ಉಪ್ಪಿಟ್ಟಿಗೆ ಎಲ್ಲ ಬಿಸಿನೀರೇ ಇಟ್ಕೊಂಡು ಹಾಕ್ಕೊಳ್ತೀನಿ, ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ. ಈ ಕಡೆ ಇದು ಕುದ್ದಿತ್ತು.
ತರಕಾರಿ ಎಲ್ಲ. ಆಮೇಲೆ ಒಂದು ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಅಕ್ಕಿ ಮತ್ತು ಹೆಸ್ರುಬೇಳೆನ ನೆನೆಸಿಟ್ಕೊಂಡಿದ್ದೆ ಅಲ್ವ ತೊಳೆದು, ಅದನ್ನು ಸಹ ಹಾಕ್ಕೊಂಡು ಕುಕ್ಕರ್ ವಿಷಲ ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಹಾಕ್ಕೊಳ್ತೀನಿ. ಸ್ವಲ್ಪ ಉದುದ್ರಾಗಿದ್ದರೆ ಚೆನ್ನಾಗಿರುತ್ತೆ ಇದು, ಮೆತ್ತಗಿರೋದ್ಕಿಂತ. ಹಾಗಾಗಿ ಎಲ್ಲ ಮಿಕ್ಸ್ ಅಕ್ಕಿ ಮತ್ತು ಹೆಸ್ರುಬೇಳೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ವಿಷಲ್ ಹಾಕಿಸ್ಕೊಳ್ತೀನಿ ಇಲ್ಲಿ. ಬೆಳಗ್ಗೆ ಏನಪ್ಪ ತಿಂಡಿ ಮಾಡೋದು ಅನ್ನಿಸ್ಬೇಕಾದ್ರೆ ಈ ತಿಂಡಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ತಿಂಡಿ ಒಂದು ಒಂದೊಂದು ದಿವಸ ಮಾಡಿದ್ರೆ ಹೆಸ್ರುಬೇಳೆ ರೈಸ್. ವಿಷಲ್ ಮುಚ್ಚ ಬೆಂದಿತ್ತಲ್ವ, ವಿಷಲ್ ಕೂಗಿ ಇದಾದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಒಂದು ಕಡೆಗೆ ಅಕ್ಕಿ ಮತ್ತು ಎಲ್ಲ ಹೋಗಿರೋ ಆಗಿರುತ್ತಲ್ವ, ಅದೆಲ್ಲ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ತಿಂಡಿನೂ ಸಹ ಆಯಿತು. ಹಾಕ್ಕೊಡ್ತಾಯಿದ್ದೆ ನನ್ನ ಮಗಳಿಗೆ. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ನೀವು ಒಂದು ಸಲ. ಚೆನ್ನಾಗಿತ್ತು ಹೆಸ್ರುಬೇಳೆ ರೈಸ್. ನಾನಿದು ಫಸ್ಟ್ ಟೈಮ್ ಅನ್ಸುತ್ತೆ ಮಾಡಿರೋದು. ನಮ್ಮ ಮನೆ ಹತ್ರ ಒಬ್ಬರಿದ್ದರು, ಅವ್ರು ಮಾಡ್ತಾಯಿದ್ರು, ಚೆನ್ನಾಗಿರೋದು. ನಮ್ಮ ಮಗಳಿಗೆ ತುಂಬಾ ಇಷ್ಟ ಇದು. ಅವರು ಕೊಡೋರಲ್ವ, ಅವಾಗ ತಿನ್ನೋಳು, ಮಾಡಮ್ಮ ಮಾಡಮ್ಮ ಅಂತಿದ್ಲು. ಇವತ್ತು ಮಾಡಿದ್ದೆ, ಚೆನ್ನಾಗಾಯಿತು. ತಿಂಡಿ ಎಲ್ಲ ಆಯಿತು. ಮಧ್ಯಾಹ್ನ ಸಾಂಬಾರಿಗೆ ಮೂಲಂಗಿ ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಹಸಿ ಅವರೆಕಾಯಿ ಇತ್ತು, ಅದನ್ನು ಸಹ ತೊಗೊಂಡಿದ್ದೀನಿ. ಮೂಲಂಗಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೇ ಒಂದು ವಿಷಲ್ ಬೇಯಿಸ್ಕೊಳ್ತೀನಿ. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದೇ ಒಂದು ವಿಷಲ್ ಹಾಕಿಸ್ಕೊಳ್ತೀನಿ. ಈ ಕಡೆ ಖಾರಕ್ಕೆ ಒಂದು ವಿಷಲ್ ಹಾಕಿಸ್ಕೊಳ್ತೀನಲ್ವ, ಸ್ವಲ್ಪ ಬೇಳೆ ಎಲ್ಲ ಆಗಲೇ ಬೇಯಲ್ಲ, ಹಾಗಾಗಿ ಒಂದು ವಿಷಲ್ ಹಾಕಿಸ್ಕೊಳ್ತೀನಿ. ಇಲ್ಲಿ ಖಾರಕ್ಕೆ ರುಬ್ಬೋಕ್ಕೆ ಒಂದೇ ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದೆರಡು ಸ್ಪೂನು ಹುಳಿ ಪುಡಿ ಸಹ ಹಾಕ್ಕೊಳ್ತೀನಿ. ಹುಳಿ ಪುಡಿನೂ ಸಹ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದು ಬೆಂದಿತ್ತು. ನಾನು ಒಂದೊಂದು ಸಲ ಒಂದೇ ಸಲ ಒಗ್ಗರಣೆ ಕೊಟ್ಟು ಸಹ ಮಾಡ್ಕೊಳ್ತೀನಿ, ಈ ಥರನೂ ಸಹ ಮಾಡ್ಕೊಳ್ತೀನಿ. ಇದು ಎಲ್ಲ ಬೆಂದಿತ್ತು. ಮೂಲಂಗಿ ಮತ್ತು ಅವರೆಕಾಯಿ, ಅವರೆಕಾಳು, ಬೇಳೆ, ಬೇಳೆನೂ ಸ್ವಲ್ಪ ತೊಗೊಂಡಿದ್ದೀನಿ. ಬೇಳೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಇತ್ತು ಅವರೆಕಾಳು, ಅದ್ರ ಜೊತೆಗೆ ಸ್ವಲ್ಪ ಬೇಳೆನೂ ಸಹ ಹಾಕ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಹಾಕ್ಕೊಂಡು ಹಾಗೆ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ತೀನಿ. ಲಾಸ್ಟಿಗೆ ಒಗ್ಗರಣೆ ಕೊಟ್ಕೊಳ್ತೀನಿ.
ಇಲ್ಲಿ ಮಧ್ಯಾಹ್ನ ಮಾಡ್ಕೊಳ್ತಾ ಇದ್ದೆ ಸಾಂಬಾರನ್ನ. ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಸಾಸಿವೆ ಮತ್ತು ಒಂದೇ ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸಹ ಹಾಕ್ಕೊಂಡು ಸಾರೊಳಗೆ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡು ಊಟನೂ ಸಹ ಆಯಿತು. ರಾಗಿ ಮುದ್ದೆ ಜೊತೆ ಮೂಲಂಗಿ ಸಾಂಬಾರು ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ತುಂಬಾ ಇಷ್ಟ ಮೂಲಂಗಿ ಸಾರು ಮತ್ತು ಬೇಳೆ ಸಾಂಬಾರೆಲ್ಲ. ಬಸ್ಸಾರು ಅಷ್ಟು ಇಷ್ಟಪಡಲ್ಲ, ಬೇಳೆ ಸಾರು, ತಿಳಿ ಸಾರು ಈ ಥರ ಎಲ್ಲ ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ಇವತ್ತು ಅವಳಿಗಿಷ್ಟವಾದ ಸಾಂಬಾರು ಮುದ್ದೆ ಚೆನ್ನಾಗಿತ್ತು. ಸ್ವಲ್ಪ ಅವರೆಕಾಳನ್ನು ಹಾಕ್ಕೊಂಡಿದ್ನಲ್ವ, ಚೆನ್ನಾಗಿ ಬಂದಿತ್ತು ಸಾಂಬಾರು. ಊಟ ಎಲ್ಲ ಅದಾದಮೇಲೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಅಂಗಡಿಗೆ ಹೋಗಬೇಕಿತ್ತು, ಸ್ಟವ್ ತಗೋಬೇಕಿತ್ತು. ಹಾಗಾಗಿ ನಮ್ಮೂರಲ್ಲೇ ಇರೋಂತಹ ಸ್ಟೀಲ್ ಅಂಗಡಿಗೆ ಬಂದವು. ಅಲ್ಲಿ ಗೋಡನಲ್ಲಿ ಗೋಡನ್ನಲ್ಲಿತ್ತು ಸ್ಟೌವು, ಅಲ್ಲಿ ಕಳಿಸಿದ್ರು. ಅಲ್ಲಿ ನೋಡ್ತಾಯಿದ್ವಿ ನಾವು, ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಸೆಲೆಕ್ಟ್ ಮಾಡಿ ಅಲ್ಲಿಗೆ ತೊಗೊಂಡೋಗೋಣ ಅಂಗಡಿಗೆ ಅಂತ ಹೇಳಿ ನೋಡ್ತಾಯಿದ್ವಿ. ಗೋಡನ್ನಿಂದ ಅಲ್ಲಿ ಅಂಗಡಿ ಹತ್ರ ತೊಗೊಂಡು ಬಂದ್ವಿ. ಇದು ಆರತಿ ಇಡೋದು, ಅಲಂಕಾರ ಮಾಡ್ತಾರಲ್ವ ಆರತಿ ಇಡೋಕ್ಕೆಲ್ಲ, ಅದನ್ನ ಯಾರೋ ಮಾಡಿಸಿಟ್ಟಿದ್ರು. ಇದನ್ನು ತೊಗೊಂಡ್ವಿ ನಾವು. ಸ್ಟೌವು ಚೆನ್ನಾಗಿತ್ತು, ಹಳೇದು ಹಾಕ್ಬಿಟ್ಟು ಅದ್ರ ಮೇಲೆ ಅಮೌಂಟ್ ಕೊಟ್ಟು ತೊಗೊಂಡ್ವಿ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.